ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸರ್ ಕರಿಯೋ ಮಾತಾಡೋ ಹೋದ್ರು. ಬೆಳಗ್ಗೆಯಿಂದ ಒಂದು ಬೋಣಿ ಆಗಿಲ್ಲ ಅಣ್ಣ, ಅದಕ್ಕೆ ಏನಾರು ಬರೆಯೋಕೆ. ಹೋಳಿ ಹೋಳಿ ಸರ್.
ಸರ್, ಈ ಕಡೆ ಸರ್.
ಸರ್, ಶೈಲೇಂದ್ರ ಬಾಬು ಸರ್, ಮುಂದೆ ಬನ್ನಿ. ಶೈಲೇಂದ್ರ, ಹಿಂದೆ ಬರೋಣ.
Sir, sir, sir.
ಏ ಶೈಲೇಂದ್ರ ಬಾಬು ಸರ್.
ಸರ್, ಈ ಕಡೆ ಸರ್, ಸರ್, ಈ ಕಡೆ.
ಸರ್, ಈ ಕಡೆ ತಿರುಗಿ ಸರ್.
ಸರ್, ಇನ್ನೊಂದ್ಸಲಿ ಸರ್, ಇನ್ನೊಂದ್ಸಲಿ.
ಏ, ಈ ಕಡೆ ಬರ್ರಿ. ಸರ್, ಈ ಕಡೆ ಸರ್.
ಸರ್, ಈ ಕಡೆ ಮುಂದೆ ಬನ್ನಿ ಸರ್.
ಇದು ಬೇಕಾಗಿರೋದು ಹೋಲಿ ಹಬ್ಬದ ದಿನ. ಏ, ಎಲ್ಲ ಈ ಕಡೆ ಕರಿಯಪ್ಪ. ಬನ್ನಿ ಸರ್ ಈ ಕಡೆ.
ಸರ್, ಸರ್, ಈ ಕಡೆ.
ಇದು ಹೋಳಿ ಆಡೋದು. ಸಮದಿಲ್ಲ ಯಾವ ತರ ಈ ತರ ಮಾಡಿದೀರಾ?
ಸ್ವಲ್ಪ ಹಿಂಗೆ ಸರ್. ಸರ್.
ಸರ್, ಸ್ವಲ್ಪ ಸ್ವಲ್ಪ.
ಹಾಂ, ಓಕೆ.
ಇವತ್ತೇನು ಹುಣ್ಣಿಮೆ ದಿವಸ ಹೋಳಿ ಹಬ್ಬದ ಒಂದು ವಿಶೇಷ, ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷದ ಯುವ ನಾಯಕರು, ಅಧ್ಯಕ್ಷರಾಗಿರುವಂಥ ವಿಜಯೇಂದ್ರ ಅವರು
ಸರಿ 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 ಸರಿ, ಯಾಕಂದ್ರೆ ಹಾಕಿಲ್ಲ.
ಎಲ್ಲ ದೇವರ ಆಶೀರ್ವಾದದಿಂದ ಈ ಪಕ್ಷವನ್ನ ತುಂಬಾ ಸದೃಢವಾಗಿ ರಾಜ್ಯದಲ್ಲಿ ಅವರು ಕಟ್ಟುವಂತ ಒಂದು ಶಕ್ತಿ ನೀಡಲಿ ಅಂತ ಈ ಹೋಳಿ ಹಬ್ಬದ ಶುಭಾಶಯಗಳೊಂದಿಗೆ ನಮ್ಮ ಶುಭ ಹಾರೈಕೆಗಳನ್ನ ನಾನು.
ಏನಾಗಲ್ಲ.
ಹಲೋ, TV 12. ಹಾಂ, ಅಲ್ಲ ಬಾವು, ಕೆಂಗಲ್ ಗೇಟ್ ಬೈಕ್ಸ್ ಅಂತ ಹಾಕು.
ನಾಡಿನ ಜನತೆಗೆ ಬಣ್ಣದ ಹಬ್ಬ
ಹೋಳಿ ಸೆಲೆಬ್ರೇಷನ್ ಬೈಕ್ ಅಂತ ಹಾಕು. ಹಂಗೆ ಹಾಕು.
ಹೋಲಿಯ ಶುಭಾಶಯಗಳನ್ನ ನಾನು ಕೋರ್ತಾ ಇದ್ದೇನೆ.
ಕೆಂಗಲ್ ಗೇಟು, ಕೆಂಗಲ್ ಗೇಟು
ವಿಶೇಷವಾಗಿ ನಾಡಿನ ಬೆನ್ನೆಲುಬಾಗಿರ್ತಕ್ಕಂಥ ರೈತನ ಬದುಕು ಹಸನಾಗಬೇಕು, ಎಲ್ಲ ಜನತೆಗೆ ಒಳ್ಳೇದಾಗಬೇಕು ಅಂತೇಳಿ ಈ ಸಂದರ್ಭವನ್ನು
ಇರೋದು ಮತ್ತೆ ಕಳಿಸ್ತೀನಿ, ಮತ್ತೆ
ಬೇಕ್ರಿ, ನಿಮ್ ಬೇಡ ಅಂದ್ರೆ ನಾವು ಬೇಡ ಏನ್ರಿ ಸಾಕೋದು?
ಹಾರೈಸ್ತೇನೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.